ನಮಸ್ಕಾರ ವೀಕ್ಷಕರೇ, ಸತತ ಎಂಟು ದಿನಗಳ ನಂತರ ಕೂಡ ಕಾರ್ಯಾಚರಣೆ ಮುಂದುವರಿತಾನೆ ಇದೆ. ಹಾಗೇನೆ ಕೇರಳದ ಪ್ರತಿಯೊಂದು ಮನೆಯಲ್ಲೂ ಕೂಡ ಅದೊಂದೇ ಪ್ರಾರ್ಥನೆ ಕೇಳಿ ಬರ್ತಾ ಇದೆ. ಜುಲೈ ಹದಿನಾರರಂದು ಅಂಕೋಲದ ಶಿರೂರಿನಲ್ಲಿ ಭೂಕುಸಿತವಾಗಿ truckdriver ಒಬ್ಬರು ಇನ್ನೂ ಕೂಡ ಪತ್ತೆಯಾಗಿಲ್ಲ. ಈ ವಿಚಾರವಾಗಿ ಇದೀಗ ಕೇರಳದ ಪ್ರತಿ ಮನೆಯಲ್ಲೂ ಕೂಡ ಕಂಬನಿ ಮಿಡಿತಾ ಇದೆ. ಹಾಗೇನೆ ಪ್ರತಿ ಮನೆಯಲ್ಲೂ ಆ ಒಂದು ಪ್ರಾರ್ಥನೆ ಕೇಳಿ ಬರ್ತಾ ಇದೆ. ಹೌದು, ಅರ್ಜುನನಿಗಾಗಿ ಇಡೀ ಕೇರಳವೇ ಇಂದು ಪ್ರಾರ್ಥನೆ ಮಾಡ್ತಾ ಇದೆ. ಇದೀಗ ಕಾರ್ಯಾಚರಣೆ ಕೂಡ ಮುಂದುವರಿತಾನೆ ಇದೆ. ಇನ್ನು ಅಲ್ಲಿ ನಮ್ಮ ಹೆಮ್ಮೆಯ ಶಾಸಕರಾದ ಎ ಕೆ ಎಂ ಅಶ್ರಫ್ ರವರು ಕೂಡ ಐದು ದಿನಗಳಿಂದ ಬೀಡು ಬಿಟ್ಟಿದ್ದಾರೆ. ನಮ್ಮ ಶಾಸಕರು ನಮ್ಮ ಹೆಮ್ಮೆ ಎಂಬಂತೆ ಇದೀಗ ಕೇರಳದ ಒಂದು ಮಗುವಿಗಾಗಿ, ಕೇರಳದ ಒಂದು ಮನೆ ಮಗನಿಗಾಗಿ ಇದೀಗ ಶಾಸಕರು ಅಲ್ಲಿ ಬೀಡು ಬಿಟ್ಟಿದ್ದಾರೆ. ಇನ್ನು ಅವರೇ ಸ್ವತಃ ಧ್ವನಿ ಮೀಡಿಯಾದೊಂದಿಗೆ ಮಾತನಾಡಿ ಅಲ್ಲಿನ ಸಂಪೂರ್ಣ ಚಿತ್ರಣವನ್ನ ಬಿಚ್ಚಿಟ್ಟಿದ್ದಾರೆ. ಅವರು ಏನು ಹೇಳಿದ್ದಾರೆ ಕೇಳೋಣ.
ಸದ್ಯದ ಮಟ್ಟಿಗೆ ಅಲ್ಲಿ ಕಾರ್ಯಾಚರಣೆ ಹೇಗಿದೆ ಅಂತ ಹೇಳ್ಬೋದು ಸರ್?
ಕಾರ್ಯಾಚರಣೆ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ.
ಹಾಂ ಸರ್.
ನೇವಿಯವರು, ಅದೇ ರೀತಿಯಲ್ಲಿ ಕರ್ನಾಟಕದ ಎಲ್ಲ ತಂಡಗಳು,
ಓಕೆ. ಓಕೆ.
ಭಾರತದ ಸೇನೆ ಎಲ್ಲರಲ್ಲಿ ಜಂಟಿಯಾಗಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ.
ಓಕೆ.
ಆದ್ರೆ ಏನಂತ ಹೇಳಿದ್ರೆ, ಹವಾ ಕೆಲವೊಮ್ಮೆ ಎಲ್ಲವನ್ನು ಆಚೆ ಈಚೆ ಮಾಡ್ತಾ ಇದೆ.
ಹಾ, ಮಳೆ ಅಲ್ಲೂ ಮಳೆ ಜ- ಜಾಸ್ತಿ ಹೌದು.
ಮಳೆ, ಅದೇ ರೀತಿಯಲ್ಲಿ ಗುಡ್ಡ ಕುಸಿತಾ ಇದೆ.
ಹ್ಮ್ ಹ್ಮ್.
ಅದೊಂದು ಡೇಂಜರ್ ಏರಿಯಾ, ಅಷ್ಟು ಸೇಫ್ ಝೋನ್ ಏನಲ್ಲ.
ಓಕೆ.
ಅದರಡಿಯಲ್ಲಿ ಕೂಡ ಒಳ್ಳೆ ರೀತಿಯಲ್ಲಿ ಕಾರ್ಯಾಚರಣೆ ಅವರ arjun ರವರ ಕುಟುಂಬದವರ ನಾವೆಲ್ಲ ಹೇಳಿದ ರೀತಿಯಲ್ಲಿ ಮಾರ್ಗದ ಬದಿಯಲ್ಲಿ ದೊಡ್ಡ ಮಟ್ಟದಲ್ಲಿದ್ದ ಮಣ್ಣುಗಳನ್ನೆಲ್ಲ ಅಲ್ಲಿಂದ ತೆಗ್ದಾಯ್ತು.
ಹ್ಮ್. ಓಕೆ.
ಈಗ ಒಂದು ನಿರೀಕ್ಷೆ ಇರುವುದೇನಂತ ಹೇಳಿದ್ರೆ, ಆ ಗಂಗಾವಳಿಯಲ್ಲಿ
ಹ್ಮ್. ಓಕೆ.
ಅಲ್ಲಿ ಈಗ ಮಧ್ಯದಲ್ಲಿ ಒಂದೆರಡು ದೀಪ್ತರಾಗಿ ಮಣ್ಣು ಬಿದ್ದಿದೆ.
ಹ್ಮ್ ಹ್ಮ್ ಹ್ಮ್.
ಇವತ್ತಿಗೆ ಇಲ್ಲಿನ ಎಂ ಎಲ್ ಎ ಅವರಿದ್ದಾರೆ, ಸತೀಶ್ ಶೈಲ್ ಅವರಿದನ್ನು ಕೋಆರ್ಡಿನೇಟ್ ಮಾಡ್ತಾ ಇರುವುದು.
ಓಕೆ.
ಅವರ ನೇತೃತ್ವದಲ್ಲಿ ಬೂಮ್ ಅಂತ ಹೇಳಿ ಒಂದು ಅರವತ್ತು ಫೀಟ್ ಹೊಳೆಯಿಂದ ಮಣ್ಣು ತೆಗಿಲಿಕ್ಕೆ ಸಾಧ್ಯ ಇರುವ ಒಂದು ಮಿಷನ್ ಬೆಂಗಳೂರಿಂದ ನಿನ್ನೆನೆ ಹೊರಟಿದೆ. ಅದು ಬರ್ಲಿಕ್ಕೆ ಸ್ವಲ್ಪ ಅಡೆತಡೆಗಳಿತ್ತು, ಅದು ಬರ್ತಾ ಇದೆ.
ಹ್ಮ್ ಹ್ಮ್.
ಅದೇ ರೀತಿಯಲ್ಲಿ ಭಾರತದ ಸೇನೆಯವರ ಒಂದು ಡ್ರೋನ್, ಅದು ವಿಮಾನದಲ್ಲಿ ನಿನ್ನೆ ತರ್ಲಿಕ್ಕೆ ಆಗ್ಲಿಲ್ಲ, ಯಾಕಂದ್ರೆ ವಿಮಾನ ಪರ್ಮಿಷನ್ ಕೊಡ್ಲಿಲ್ಲ.
ಓಕೆ.
ಆವಾಗ ಈಗ ಅದು ರಾಜಧಾನಿಯಲ್ಲಿ, ಅದು ಕೂಡ ದೆಹಲಿಯಿಂದ ಈಚೆ ಬರ್ತಾ ಇದೆ.
ಹ್ಮ್.
ಎಲ್ಲ ರೀತಿಯಲ್ಲಿ ಕೂಡ arjun ಹುಡುಕಲಿಕ್ಕೆ ಎಲ್ಲ ರೀತಿಯ ಟ್ರೈ ಮಾಡ್ತಾ ಇದ್ದಾರೆ.
ಅವರ ಫೋನ್ ಸಂಪರ್ಕ ಎಲ್ಲ ಜಿ ಪಿ ಆರ್ ಎಸ್ ಬಗ್ಗೆ ಹೇಳೋದಾದ್ರೆ ಸರ್ ಏನಾದರೂ ಮಾಹಿತಿ ಇದೆ?
ಅದೆಲ್ಲ ನೋಡಿ, ಆ ಸ್ಥಳ ನೋಡಿ ಆಯ್ತು. ಅಲ್ಲಿ ಲಾರಿ ಇಲ್ಲ, arjun ಇಲ್ಲ,
ಹಾ. ಹಾ ಹಾ.
ಗೊತ್ತಾಯ್ತಾ?
Okay sir. ಇನ್ನು ರಕ್ಷಣಾ ಕಾರ್ಯಾಚರಣೆ ಅಂದ್ರೆ ಅಡೆತಡೆ ಅಂದ್ರೆ ಇದಕ್ಕಿಂತ ಮುಂಚೆನೆ ಬೇಗ ಸ್ಟಾರ್ಟ್ ಮಾಡಿದ್ರೆ ಈ ಇದಕ್ಕಿಂತ ಮುಂಚೆನೆ ಏನೋ ತರ್ಬೋದಿತ್ತು ಅವರನ್ನ ಹೊರಗಡೆ ಅಂತೇಳಿ. ಇವಾಗ ಸಾರ್ವಜನಿಕರ ಮಾತು ಹಾಗೆ ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ಹೇಳೋದಾದ್ರೆ?
ಮತ್ತೆಲ್ಲ ಆ ಥರ ಎಲ್ಲ ಹೇಳ್ತಾ ಇದ್ದಾರೆ. ನಾನು ಎರಡು ದಿವಸ ಕಳೆದು ಬಂದ ಹದಿನಾರರಂದು ಘಟನೆ ನಡೆದದ್ದು, ನಾನು ಹತ್ತೊಂಬತ್ತಕ್ಕೆ ತಲುಪಿದವ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಆದ್ರೆ ನಾನು ತಲುಪಿದ ನಂತರ ಪ್ರತಿ ಹಂತದಲ್ಲಿ ಕೂಡ ಒಳ್ಳೆ ರೀತಿಯಲ್ಲಿ ಅವರು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ.
ಓಕೆ.
ಈ ಸಂದರ್ಭದಲ್ಲಿ ಸುಮ್ಮನೆ ಕಾರ್ಯಾಚರಣೆ ಮಾಡುವವರನ್ನು ಟೀಕೆ ಮಾಡಿ ನಮ್ಗೆ ಅವರನ್ನ ಅದೆಲ್ಲ ಏನ್ ಪ್ರಯೋಜನ ಇಲ್ಲ.
ಹ್ಮ್ ನಿಜ.
ಯಾಕಂತ ಹೇಳಿದ್ರೆ ಈಗ ನಾವು ಅವ್ರಿಗೆ ಫುಲ್ ಸಪೋರ್ಟ್ ಕೊಡ್ಬೇಕು, ಅರ್ಜುನನ್ನ ಹುಡುಕ್ಲಿಕ್ಕೋಸ್ಕರ ಪ್ರಯತ್ನ ಮಾಡ್ಬೇಕು.
ಖಂಡಿತ ಖಂಡಿತ.
ಅಲ್ಲಿ ಏನಂತ ಹೇಳಿದ್ರೆ ಆ ಒಂದು ಅದೊಂದು ಕಠಿಣವಾದ ಒಂದು ಏರಿಯಾ, ಅಷ್ಟು ಈಸಿ ಅಲ್ಲ.
ನಿಜ.
ಅಲ್ಲಿಗೆ ಕಾರ್ಯಾಚರಣೆ ಮಾಡುವವರು ಕೂಡ ಜೀವಕ್ಕೆ ಅಪಾಯ ಇದೆ.
ಹ್ಮ್. ಓಕೆ.
ಟಪ್ಪಂತ ಗುಡ್ಡೆ ಕುಸಿದು ಬಿದ್ರೆ ಎಲ್ಲರ ಜೀವ ಹೋಗುತ್ತೆ.
ನಿಜ.
ಇಲ್ಲಿಯ ಕಲೆಕ್ಟ್ರು, ಇಲ್ಲಿಯ ಇನ್ಚಾರ್ಜ್ ಮಿನಿಸ್ಟ್ರು ಎಲ್ಲ ಎಲ್ಲರೂ ಮಾನಿಟರಿಂಗ್, ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಪ್ರತಿ ಹಂತದಲ್ಲಿ ಕೂಡ ಇಲ್ಲಿಯ ಸತೀಶ್ ಮುಖಾಂತರ ಅವರು ಕೂಡ ಬಹಳ ಇನ್ವಾಲ್ವ್ ಆಗಿ ಈ ವಿಷಯದಲ್ಲಿ ಗೌರವಯುತವಾಗಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ.
ಹ್ಮ್. ಹ್ಮ್. Okay sir, thank you sir ಧ್ವನಿ ಮೀಡಿಯಾದೊಂದಿಗೆ ಮಾತಾಡಿದ್ದಕ್ಕೆ. ನಮ್ಮದು ಕೂಡ ಆಶಯ ಸರ್, arjun ಅವರು ಬೇಗ ಹೊರಗಡೆ ಬರಲಿ ಅಂತೇಳಿ.
ಇವತ್ತೇ ಅವರು ಸಿಗ್ಲಿ ಅಂತ ನಮ್ಗೆ ಪ್ರೇಯರ್ ಮಾಡುವ. ಓಕೆ,
ಎಲ್ಲ ಸರ್, ನಿಜ, ಕೇರಳದ ಎಲ್ಲರ ಒಂದು ಬೇಡಿಕೆ ಇದೆ. ಹಾ.
arjun ಅಂತ ಹೇಳಿದ್ರೆ ಈಗ ಕಲ್ಲಿಕೋಟೆಯ ಯಾವುದೇ ಒಂದು ಮನೆಯ ಲಾರಿ ಲಾರಿ ಚಾಲಕ arjun ಅಲ್ಲ, ಈಗ ಇಡೀ ಕೇರಳದಲ್ಲಿ ಪ್ರತಿ ಮನೆಯವರ arjun.
ಕೇರಳದಲ್ಲಿ. ಹೌದು, ಖಂಡಿತ.
ಎಲ್ಲ ಮನೆಯಲ್ಲಿ ಕೂಡ ಜಾತಿ ಧರ್ಮ ಭಾಷೆಗಳಿಂದ ಎಲ್ಲರೂ ಪ್ರೇಯರ್ ಮಾಡ್ತಾ ಇದ್ದಾರೆ.
ಎಲ್ಲ ಮನೆಯ ಪ್ರಾರ್ಥನೆ ಸರ್. ಖಂಡಿತ.
ನಮ್ಗೂ ಕೂಡ ಕೇರಳದಿಂದ ಬರೋ ಕರೆ ಅಂತ ಹೇಳಿದ್ರೆ ಸಿಕ್ಕಿದಾರ, ನಾವು ಪ್ರೇಯರ್ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಅರ್ಜುನಿಗೆ ಸಿಗ್ಲೇಬೇಕು.
ನಿಜ, ಖಂಡಿತ ಸಿಗ್ಲೇಬೇಕು ಸರ್. Thank you sir.
ಧ್ವನಿ ನಿಮ್ಮ ಮೀಡಿಯಾದವರು ಎಲ್ಲರಲ್ಲಿ ಕೂಡ ಹೇಳುವುದು ಏನಂತ ಹೇಳಿದ್ರೆ ಪ್ರೇಯರ್ ಮಾಡಿ.
ಹ್ಮ್.
ಇವತ್ತಾದ್ರೆ ಎಷ್ಟೋ ದಿನಗಳು ನಡೆಯುವಂತ ಕಾರ್ಯಾಚರಣೆ.
ಖಂಡಿತ sir. ಓಕೆ.
ಇವತ್ತು arjun ಅವರು ಲಾರಿ ಇದೆ, ಮುನ್ನೂರು ದಿಮ್ಮಿಗಳಿವೆ, ಅವ್ರು ಸಿಗ್ಲಿ ಅಂತ ನಮ್ಗೆಲ್ಲ ಪ್ರೇಯರ್ ಮಾಡುವ. ಇವತ್ತು ಸಿಗ್ಬೋದು ಎಂಬ ಒಂದು ನಿರೀಕ್ಷೆ ಇದೆ. Okay.
Okay sir, thank you sir ಧ್ವನಿ ಮೀಡಿಯಾದಿಂದ ಮಾತಾಡಿದ್ದಕ್ಕೆ.
ಎಸ್ ವೀಕ್ಷಕರೇ, ಕೇಳಿದ್ರಲ್ಲ, ಶಾಸಕರ ಪ್ರತಿಯೊಂದು ಮಾತಿನಲ್ಲೂ ಕೂಡ arjun ಮತ್ತೆ ಬರ್ತಾನೆ ಅನ್ನುವಂತಹ ಒಂದು ನಿರೀಕ್ಷೆ ಇದೆ. ಪ್ರತಿಯೊಂದು ಕೇರಳದ ಮನೆಯ ಪ್ರಾರ್ಥನೆ ಅವರ ಮಾತಲ್ಲಿ ಕೇಳಿ ಬರ್ತಾ ಇದೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.